ಏನಪ್ಪ, ಚೆನ್ನಾಗಿದೆಯಾ ಸರ್? ಎಲ್ಲ ನಿಮ್ಮ
ಇನ್ನು ಮುಂದೆ ನೀವು ಮುಂದೆ ಹೋಗ್ರಿ ಪ್ಲೀಸ್. ನೀವು ಬನ್ನಿ ಅಲ್ಲಿ. ಇವ್ರೆ ಬನ್ನಿ ಈ ಕಡೆ.
ಇಲ್ಲ ಇಲ್ಲ ಇಲ್ಲ.
ಆಗಮಿಸ್ತಾ ಇದ್ದಾರೆ. ಅವರಿಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳು ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಬೇಕು ಅಂತ ಕೋರ್ಕೊಳ್ತೇನೆ. ದಯಮಾಡಿ ಎಲ್ಲ ಸಭಿಕರು ತಮ್ಮ ತಮ್ಮ ಆಸನಗಳಲ್ಲಿ ಆಸೀನರಾಗಬೇಕು ಅಂತ ಕೋರ್ತಾ.
ಗೌರಿಬಿದನೂರು ಪುಟ್ಟಸ್ವಾಮಿ ಅವರಿಗೂ ಕೂಡ.
ಅವರ ಸ್ಫೂರ್ತಿದಾಯಕ ಬದುಕನ್ನು ಕಟ್ಟಿಕೊಟ್ಟಿರುವ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು ಸರ್. ಓ ನನ್ನ ಚೇತನ, ಎಲ್ಲಿಯೂ ನಿಲ್ಲದಿರು, ಮನೆಯಲೆಂದು ಕಟ್ಟದಿರು, ಮುಟ್ಟದಿರು, ಓ ಅನಂತವಾಗಿರು.
ಆರ್ ಎಲ್ ಜಾಲಪ್ಪನವರು ಪಾರ್ಲಿಮೆಂಟಿಗೆ ಆಯ್ಕೆ ಆದ ಮೇಲೆ ಇವತ್ತಿನ ಯಾವುದಾದ್ರೂ ರಾಜಕಾರಣಿಗಳಾಗಿದ್ರೆ ನನ್ನ ಸ್ಥಾನ ನನ್ನ ಮಗನೋ ಮಗಳೋ ಹೆಂಡತಿನೋ ತುಂಬಲಿ ಅಂತೇಳಿ ಅವರ ಕು- ಆದರೆ ಸನ್ಮಾನ್ಯ ಜಾಲಪ್ಪನವರು ಜಾತ್ಯತೀತ ವ್ಯಕ್ತಿ ಆಗಿದ್ರಿಂದ ಕಾಣ್ತಾರೆ, ನಾಳೆನೂ ಕಾಣ್ತಾರೆ ಅಂತ ಹೇಳಿದ್ರೆ ಈ ಒಂದು ಪಕ್ಷನಿಷ್ಠೆ ಕಾರ್ಯಕರ್ತ.
ಅವರು ಮಾಡಿರುವಂಥ ಅಭಿವೃದ್ಧಿ ಪ್ರತಿ ಗ್ರಾಮಕ್ಕೆ ಸಂಪರ್ಕ ರಸ್ತೆಯಿಂದ ಹಿಡಿದು ಎ ಪಿ ಎಂ ಸಿಯಿಂದ ಹಿಡಿದು ಅಪೆರಲ್ ಟೆಕ್ಸ್ಟೈಲ್ ಪಾರ್ಕ್ವರೆಗೂ ಎರಡು ಸಾವಿರದ ನಾಲ್ಕನೇ ಇಸ್ವಿಯಲ್ಲೇ ಅವ್ರ ಅಪೆರಲ್ ಟೆಕ್ಸ್ಟೈಲ್ ಪಾರ್ಕನ್ನು ಇಲ್ಲಿ ತಂದುಕೊಟ್ಟು, ನಗರದಲ್ಲಿ ಹೆಚ್ಚಿನ ರೀತಿ ನೇಕಾರರಿರೋದ್ರಿಂದ, ಹಿಂದುಳಿದವರು ಇರೋದ್ರಿಂದ ಅವ್ರಿಗೊಂದು ಜೀವನ ಆಗಲಿ ಅಂತ ಹೇಳಿ ಜಿಗಣಿ ಅತ್ತಿಬೆಲೆಗೆ ಹೋದಂಥ ಅಪೆರಲ್ ಟೆಕ್ಸ್ಟೈಲ್ ಪಾರ್ಕನ್ನು ಅವ್ರೇನು ನಮಗೆ ತಂದು ಕೊಟ್ಟಿದ್ದಾರೆ ಸರ್. ಇವತ್ತು ಒಂದು ಲಕ್ಷ ಮಹಿಳೆಯರು ಆ ಅಪೆರಲ್ ಟೆಕ್ಸ್ಟೈಲ್ ಪಾರ್ಕಲ್ಲಿ ಗಾರ್ಮೆಂಟ್ಸ್ ಕೆಲಸಗಳನ್ನ ಮಾಡ್ತಾರೆ. ನಜೀರ್ ಸರ್ ಅವ್ರಿಗೂ ತುಂಬಾ ಚೆನ್ನಾಗಿ ಗೊತ್ತು, ಅವ್ರದ್ದು ಫ್ಯಾಕ್ಟರಿ ಇತ್ತು ಸರ್. ಹಾಗಾಗಿ ಈ ವೇದಿಕೆಯ ಮುಖಾಂತರ ನಾನು ನಿಮ್ಮಲ್ಲಿ ಕೋರ್ಕೊಳ್ಳುವಂಥದ್ದು, ನಮ್ಮ ಎ ಪಿ ಎಂ ಸಿ ಏನು ಜಾಲಪ್ಪ ಸಾಹೇಬರು ಸ್ಥಾಪಿಸಿದ್ರು, ಆ ಎ ಪಿ ಎಂ ಸಿಗೆ ಜಾಲಪ್ಪ ಸಾಹೇಬರ ಒಂದು ಹೆಸರನ್ನ ಇಡಬೇಕು ಅಂತ ಹೇಳಿ ತಾಲೂಕಿನ ಜನತೆಯ ಪರವಾಗಿ, ಎಲ್ಲ ನಮ್ಮ ಹಿರಿಯ ಮುಖಂಡರ ಪರವಾಗಿ ತಮ್ಮಲ್ಲಿ ಕೋರ್ತಾ, ಇದ್ರ ಜೊತೆಗೆ ಎರಡೆರಡು ವಿಷಯಗಳು ತಾಲೂಕಿನ ಜನತೆಯ ಪರವಾಗಿ ನಾನು ಕೋರ್ಕೊಳ್ಳುವಂಥದ್ದು. ಎರಡ್ ಸಾವಿರದ ನಾಲ್ಕನೇ ಇಸ್ವಿಯಿಂದ ಗುಂಪು ಮನೆಗಳು, ಸೈಟ್ಗಳು ಬಂದಿದೆ, ಮನೆ ಗ್ರಾಂಟ್ಗಳು ಬಂದಿದೆ ಸರ್. ಎರಡ್ ಸಾವಿರದ ನಾಲ್ಕನೇ ಇಸ್ವಿಯಿಂದ ಇವತ್ತವರೆಗೂ ನಮ್ಮ ಕ್ಷೇತ್ರಕ್ಕೆ ಗುಂಪು ಮನೆಗಳು ಬಂದಿಲ್ಲ. ನಲವತ್ತು ಎಕರೆ ಜಾಗವನ್ನ ನಗರದ ಕಸಬಾ ಹೋಬಳಿಯಲ್ಲಿ ರಿಸರ್ವ್ ಮಾಡಿದೀವಿ. ದಯವಿಟ್ಟು ಬಡವರಿಗೆ ಹದಿನೇಳು ಸಾವಿರದ ಆರ್ನೂರಕ್ಕೂ ಹೆಚ್ಚು ನಿರಾಶ್ರಿತರು, ವಸತಿ ರಹಿತರು ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಇರೋದ್ರಿಂದ ತಮ್ಮ ಆಶೀರ್ವಾದದಿಂದ ಬಡವರ ಪರವಾಗಿ ಮನೆಗಳನ್ನ ಕೊಡುವಂತ ಒಂದು ಕೆಲಸ. ಮತ್ತು ಎರಡ್ ಸಾವಿರದ ನಾಲ್ಕನೇ ಇಸ್ವಿಯಲ್ಲೇ ಜಾಲಪ್ಪ ಸಾಹೇಬರು ಕಾವೇರಿ ಪೈಪ್ ಲೈನ್ ಅನ್ನ ಹೆಬ್ಬಾಳದಿಂದ ದೊಡ್ಡಬಳ್ಳಾಪುರದವರೆಗೂ ಇಂಡಸ್ಟ್ರಿಯಲ್ ಏರಿಯಾವರೆಗೂ ತಂದಿದ್ದಾರೆ ಸರ್. ತಮ್ಮ ಏನು ಬಡವರಿಗೆ ಯಾರು ಹೊಟ್ಟೆ ಹಸ್ಕೊಂಡು ಇರಬಾರ್ದು ಅಂತ ಹೇಳಿ ಅನ್ನಭಾಗ್ಯವನ್ನ ತಾವೇನ್ ಕೊಟ್ಟಿದ್ದೀರಾ, ಅದ್ರ ಜೊತೆಗೆ ನಮ್ಮ ದೊಡ್ಡಬಳ್ಳಾಪುರ ತಾಲೂಕು ವೇಗವಾಗಿ ಬೆಳೀತಾ ಇರೋದ್ರಿಂದ ನಮ್ಮ ಜನರಿಗೆ ಸಿಹಿ ಕುಡಿಯೋ ನೀರು, ಕಾವೇರಿ ನೀರನ್ನ ತಾವು ದಯಪಾಲಿಸಬೇಕು. ಪ್ರತಿ ಮನೆಯಲ್ಲೂ ತಮ್ಮ ಫೋಟೋವನ್ನ ಇಟ್ಕೊಂಡು ತಮ್ಮ ಪೂಜೆಯನ್ನ ಮಾಡ್ತಾರೆ. ದಯವಿಟ್ಟು ಪೈಪ್ ಲೈನ್ ಇರೋದ್ರಿಂದ, ಯಾಕಂದ್ರೆ ಪೈಪ್ ಲೈನ್ ಖರ್ಚಾಗಲ್ಲ, ದಯವಿಟ್ಟು ತಾವು ಮನ್ಸು ಮಾಡಿದ್ರೆ ಕಾವೇರಿ ಐದನೇ ಹಂತದಲ್ಲಿ ರಾಜನಕುಂಟೆವರೆಗೂ ಏನ್ ಬರುತ್ತೆ, ಆ ದೊಡ್ಡಬಳ್ಳಾಪುರಕ್ಕೂ ಸಹ ನೀರು ಬರುತ್ತೆ. ಇದ್ರ ಜೊತೆ ತಮ್ಮ ಅಮೃತ ಹಸ್ತದಿಂದ ಮಾರ್ಚ್ ಮೂರನೇ ತಾರೀಕು ಕಳೆದ ವರ್ಷ ನಮ್ಮ ಡಿ ಸಿ ಆಫೀಸ್ ಎದುರುಗಡೆ ಜಿಲ್ಲಾಸ್ಪತ್ರೆಗೆ ತಾವು ಶಂಕುಸ್ಥಾಪನೆಯನ್ನ ಮಾಡಿದ್ರಿ. ಮಾನ್ಯ ಮಾಜಿ ಶಾಸಕರು ಹತ್ತು ಎಕರೆ ಜಮೀನನ್ನ ಮೀಸಲಿಟ್ಟಿದ್ರು, ಅದಕ್ಕೆ ತಾವು ನೂರ ಅರವತ್ಮೂರು ಕೋಟಿ ವೆಚ್ಚದಲ್ಲಿ ತಾವೇ ಶಂಕುಸ್ಥಾಪನೆಯನ್ನ ಮಾಡಿದ್ರಿ. ಆ ಕಾಮಗಾರಿ ಒಂದನ್ನ ತಾವು ಚಾಲನೆ ಮಾಡಿಕೊಡ್ಬೇಕು. ದಯವಿಟ್ಟು ತಮ್ಮ ಆಶೀರ್ವಾದ ದೊಡ್ಡಬಳ್ಳಾಪುರ ತಾಲೂಕಿನ ಮೇಲೆ. ಜಾಲಪ್ಪ ಸಾಹೇಬರು ಕಟ್ಟಿದಂತ ಎ ಪಿ ಎಂ ಸಿ ಹೇಳಿದ್ದೀನಿ, ಅದನ್ನ ಆಲ್ರೆಡಿ ಪ್ರಸ್ತಾವನೆ ಇಟ್ಟಿದ್ದೀನಿ ಎ ಪಿ ಎಂ ಸಿಗೆ. ಅದು ರಾಜೇಂದ್ರ ಸರ್ ಹೇಳಿದ್ರು. ದಯವಿಟ್ಟು ನಮ್ಮ ಎ ಪಿ ಎಂ ಸಿಯನ್ನ ಸ್ಥಾಪನೆ ಮಾಡಿದಂತ ಆರ್ ಎಫ್ ಜಾಲ ಆರ್ ಎಲ್ ಜಾಲಪ್ಪ ಜಿಯವರ ಒಂದು ಹೆಸರನ್ನ ಆ ಎ ಪಿ ಎಂ ಸಿ ಇಟ್ಟು ಆ ನಮ್ಮ ಜಿಲ್ಲಾಸ್ಪತ್ರೆಯನ್ನ ದಯವಿಟ್ಟು ಅತಿ ತುರ್ತಾಗಿ ನಿರ್ಮಿಸ್ಕೊಡ್ಬೇಕು. ಇನ್ನೂ ನಾನು ಯಾವುದೇ ರಸ್ತೆ ಆಗ್ಬೋದು, ಯಾವುದೇ ಕಾಮಗಾರಿ ಆಗ್ಬೋದು ಕೇಳ್ಬೋದು, ಕೇಳಲ್ಲ ಸರ್. ದಯವಿಟ್ಟು ಕುಡಿಯೋ ನೀರು, ಆಸ್ಪತ್ರೆ ಮತ್ತು ಮನೆಗಳು, ಬಡವರಿಗೆ ಮನೆಗಳನ್ನ ನಾವು ದಯಪಾಲಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆಯನ್ನ ಮಾಡ್ತಾ ಈ ವೇದಿಕೆಯಲ್ಲಿ ಎಲ್ಲ ನಮ್ಮ ಆರ್ ಎಲ್ ಜಾಲಪ್ಪ ಎಜುಕೇಶನ್ ಟ್ರಸ್ಟ್ನ ವತಿಯಿಂದ ಈ ಅವಕಾಶವನ್ನ ಮಾಡಿಕೊಟ್ಟಂತ ಎಲ್ಲರಿಗೂ ಮತ್ತು ವಿಶೇಷವಾಗಿ ಮುಖ್ಯಮಂತ್ರಿಗಳು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರಿಗೆ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.